ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರೇ ಆಗಲಿ, ಯಾರ ಮನೆ ಹೂವಿನ ಗಿಡ ಕೂಡ, ಯಾವುದೇ ಮನೆ ಆಗಿರ್ಬೋದು, ಯಾವುದೇ ಮನೆಯ ಹೂವಿನ ಗಿಡಗಳು ಏನಿರ್ತವೆ ಆ ಹೂವಿನ ಗಿಡಗಳನ್ನು ತರಬಾರ್ದು ಅಥವಾ ಕದಿಯಬಾರದು. ಇದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಯಾಕೆ ಹೂವಿನ ಗಿಡಗಳು ಮಾತ್ರ ಅಲ್ಲದೆ ಯಾರ ಮನೆಯ ವಸ್ತುಗಳನ್ನು ಕೂಡ ಯಾವುದೇ ರೂಪದಲ್ಲೂ ತರಬಾರದು, ಅದಕ್ಕೆ ಕಾರಣ ಏನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಮನುಷ್ಯನ ಉದ್ಧಾರ, ಅಳಿವು, ಉಳಿವು, ಕಷ್ಟ ನಷ್ಟಗಳು, ಆತ್ಮದ ಹಾವಳಿ, ಬಾಧೆಗಳು, ಬುದ್ಧಿಮಾಂದ್ಯತೆ ಇತ್ಯಾದಿ ಸಮಸ್ಯೆಗಳಿಗೆ ಕಾರಣ ಏನು? ಇದಕ್ಕೂ ಈ ಹೂವಿನ ಗಿಡಗಳಿಗೂ ಮತ್ತು ವಸ್ತುಗಳಿಗೂ ಏನು ಸಂಬಂಧ? ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ನಿಮಗೆ ಸಿಗುತ್ತೆ. ಹಾಗೆಯೇ ಯಂತ್ರ ಮಂತ್ರ ತಂತ್ರದ ಬಗ್ಗೆ ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ, ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ, ಅಂಗಸಾಮುದ್ರಿಕ ಹಸ್ತ ಸಮಶಾಸ್ತ್ರ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು, ಹಿಪ್ನೋಟೈಸ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಆ ಸಂಮೋಹನ ವಿದ್ಯೆ ಎಂಬತಕ್ಕಂಥದ್ರ ಬಗ್ಗೆ ಸಂಬಂಧಪಟ್ಟಂತೆ, ಹಾಗೆಯೇ ನಿಗೂಢ ಸಮಸ್ಯೆಗಳು, ಮಾಯೆಯ ಸಮಸ್ಯೆಗಳು ಇತ್ಯಾದಿ ಸಮಸ್ಯೆಗಳು ತಮಗೆ, ರಹಸ್ಯಮಯ ಸಮಸ್ಯೆಗಳು ಇತ್ಯಾದಿ ಸಮಸ್ಯೆಗಳು ತಮಗೆ ಇದ್ದಂತಹ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ವಾಮಾಚಾರ, ತಾಂತ್ರಿಕ ಸಮಸ್ಯೆ ಇತ್ಯಾದಿ ಸಮಸ್ಯೆ ನಿವಾರಣೆಗೆ ಧೂಪದ ಪೌಡರ್ ಲಭ್ಯ ಇದೆ. ಹಾಗೆ ಎರಡು ರೀತಿಗೆ ಆಯಿಲ್ ಲಭ್ಯ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಹಣಕಾಸಿನ ಅನುಕೂಲಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬಹುದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಈ ಒಂದು ವಿಡಿಯೋದ ವಿಚಾರವನ್ನು ತಾವು ಗಮನಿಸಿದಂತಹ ಪಕ್ಷದಲ್ಲಿ ವಿಶೇಷವಾಗಿ ಮನೆಯ ಸುತ್ತಮುತ್ತ ಅಥವಾ ಮನೆಯಲ್ಲಿ ಅಥವಾ ಹೂವಿನ ಗಿಡ ಅಥವಾ ಮನೆ ಮುನ್ ಮುಂಬಾಗಿಲಿನ ಮನೆ ಮುಂದಿನ ಅಂಗಳದಲ್ಲಿ ಹೂ ಹೂತೋಟ ಅಥವಾ ಕೈತೋಟ ಅಂತ ನಾವು ಕರಿತೇವೆ, ಕೈತೋಟ ಅಥವಾ ಹೂದೋಟ ಅಂತ ನಾವು ಕರಿತೇವೆ. ಆ ಒಂದು ಅಂಗಳದಲ್ಲಿ ವಿಶೇಷವಾಗಿ ವಾಸ್ತುದೋಷವನ್ನು ನಿವಾರಣೆ ಮಾಡ್ತಕ್ಕಂಥ ಗಿಡಗಳಾಗಿರ್ಬೋದು ಅಥವಾ ಈ ಒಂದು ಸುಖ ಸಮೃದ್ಧಿ, ಆರ್ಥಿಕ ಅನುಕೂಲಕ್ಕೆ ಸಂಬಂಧಪಟ್ಟಂತೆ, ಸಮೃದ್ಧಿಗೆ ಸಂಬಂಧಪಟ್ಟಂತೆ ಗಿಡಗಳನ್ನಾಗಿರ್ಬೋದು. ನೆಟ್ಟಂಥ ಸಂದರ್ಭದಲ್ಲಿ, ಬೆಳೆದಿದ್ದಂಥ ಸಂದರ್ಭದಲ್ಲಿ ಕೆಲವರು ಏನು ಮಾಡ್ತಾರೆ, ಯಾರಿಗೂ ಕೂಡ ಹೇಳದಂತೆ, ನೀವು ನೋಡಿ ಯೂಟ್ಯೂಬಲ್ಲೂ ಸಿಗ್ತಾ ವೀಡಿಯೋಗಳು ಬೇಕಾದಷ್ಟು ಸಿಗ್ತಾ, ಯಾರಿಗೂ ಕೂಡ ಹೇಳ್ದಂತೆ ಅವ್ರ ಮನೆಯಲ್ಲಿ ಇರ್ತಕ್ಕಂತಹ ಯಾವುದಾದ್ರೂ ಗಿಡಗಳನ್ನು ತಂದು ನಿಮ್ಮನೆ ಬುಟ್ಟಿಗೆ ಹಾಕೊಂಡು ಬೆಳೆಸಿ. ಆಗ ನಿಮಗೆ ಆರ್ಥಿಕ ಅನುಕೂಲ ಆಗುತ್ತೆ, ಹಣಕಾಸಿನ ಏನು ಸಮಸ್ಯೆ ಇದೆ ಅದು ನಿವಾರಣೆ ಆಗುತ್ತೆ, ವ್ಯವಹಾರಗಳಲ್ಲಿ ಅಭಿವೃದ್ಧಿ ಆಗುತ್ತೆ, ಜಾಬ್ ಇತ್ಯಾದಿ ಸಿಗುತ್ತೆ, ಹಣಕಾಸಿನ ಅನುಕೂಲ ಆಗುತ್ತೆ. ಹಾಗಾಗಿ ಅವ್ರ ಮನೆ ಹತ್ರ ಇರ್ತಕ್ಕಂತಹ ಯಾವುದೋ ಒಂದು ವಾಸ್ತುದೋಷ ನಿವಾರಣೆಗೆ ಸಂಬಂಧಪಟ್ಟಂತೆ ಅಥವಾ ವಾಸ್ತು ಶುಭಕರವಾಗಿರುವಂತೆ ಅನುಕೂಲವನ್ನು ಕೊಡ್ತಕ್ಕಂತಹ ಗಿಡಗಳು ಏನಿರ್ತಾವೆ ಅಂಥ ಗಿಡಗಳನ್ನು ತಂದು ಹಾಕೊಳ್ಳಿ, ನಿಮ್ಗೆ ಅನುಕೂಲ ಆಗುತ್ತೆ. ಈ ರೀತಿಯಾದಂಥ ವೀಡಿಯೋಗಳು ಕೂಡ ಇರ್ತವೆ. ಆದರೆ ಆ ರೀತಿಯಾಗಿ ಯಾರೂ ಕೂಡ ಮಾಡಬೇಡಿ. ಈಗ ವೀಡಿಯೋದ ವಿಷಯದಲ್ಲಿ ಮುಂದುವರೆದು ನೋಡೋದಾದರೆ, ಆ ರೀತಿಯಾಗಿ ಗಿಡಗಳನ್ನು ಏನು ಹೇಳ್ದಂತೆ ಕೇಳ್ದಂತೆ ಈಗ ಮನೆ ಮುಂಭಾಗದಲ್ಲಿ, ಗೇಟಲ್ಲಿ ಅಥವಾ ಕಾಂಪೌಂಡಿಂದ ಹೊರಗಡೆ ಯಾವುದಾದ್ರೂ ಒಂದು ಗಿಡಗಳು ಬೆಳೆದಿರ್ತಾವೆ. ಆದರೆ ಗಮನಿಸಿ, ಯಾವುದೋ ಒಂದು ಕುಟುಂಬದ ವ್ಯಾಪ್ತಿಗೆ ಸೇರಿದರೆ, ಅಧಿಕಾರಕ್ಕೆ ಸೇರಿದರೆ ಅಂತಹ ಯಾವುದೇ ಗಿಡಗಳನ್ನು ತರ್ತಕ್ಕಂಥದ್ದು ಶೋಭನೀಯ ಅಲ್ಲ ಮತ್ತು ಧರ್ಮೀಯತವಾಗಿ ಸರಿಯಲ್ಲ. ಈಗ ಯಾರ ಅಧಿಕಾರ ವ್ಯಾಪ್ತಿಗೆ ಒಳಪಟ್ಟಿರೋದಿಲ್ಲ, ಅದು ಹೊರಗಡೆ ಬೆಳೆದಿರುತ್ತೆ ಅಂದರೆ ಗಿಡದಲ್ಲಿ ಪ್ರಾಬಲ್ಯತೆ ಕಡಿಮೆ ಇರುತ್ತೆ. ಗಮನಿಸಿ, ದಾರಿಯಲ್ಲಿ ಸಿಕ್ಕಂತ ಸಿಕ್ಕಂಥ ಗಿಡಗಳನ್ನು ತಂದು ನೆಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಶುಭಕರ ಅಲ್ಲ, ಹಾನಿಕರ ಇರ್ತಕ್ಕಂಥದ್ದಿದೆ. ಹಾಗಾಗಿ ಇಲ್ಲಿ ಯಾರದೇ ಮನೆಯ ಗಿಡಗಳನ್ನು ನೀವು ತರ್ತಕ್ಕಂಥದ್ದೇನಿದೆ ಅವ್ರ ಮನೆಯ ಸೌಭಾಗ್ಯ, ಅನುಕೂಲ, ಅದೃಷ್ಟವನ್ನು ತರ್ತಕ್ಕಂಥದ್ದು ಅಂತ ಧರ್ಮದಲ್ಲಿ ಮತ್ತು ಶಾಸ್ತ್ರಗಳಲ್ಲಿ ಉಲ್ಲೇಖಿತ ವಿಚಾರಗಳು. ಯಾವುದೇ ಮನೆಯ ಈಗ ಒಂದು ಮನಿ ಪ್ಲಾಂಟ್ ಅಂತ ನೀವು ನೋಡ್ತೀರಾ, ಅಥವಾ ಒಂದು ವಾಸ್ತುದೋಷ ನಿವಾರಣೆಗೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಹೂವಿನ ಗಿಡಗಳು ಇದಕ್ಕೆ ಸಂಬಂಧಪಟ್ಟಂತೆ ಕದ್ದು ತರಬಾರದು ಯಾವುದೇ ಕಾರಣಕ್ಕೂ. ಈಗ ಅವರಿಂದ ಕೇಳಿ ಅವರಿಂದ ನೀವು ತಗೊಳ್ಳೋದಾದರೆ ಆ ಸಂದರ್ಭ ಬೇರೆ. ಆ ರೀತಿಯಾಗಿ ಕೇಳಿ ತರ್ತಕ್ಕಂಥದ್ದು ಅಥವಾ ಹೂವಿನ ಪಾಟ್ಗಳನ್ನು, ಗಿಡಗಳನ್ನು ಬೆಳೆದಿರ್ತಾರೆ, ಅಲ್ಲಿ ಹಣ ಕೊಟ್ಟು ಖರೀದಿ ಮಾಡಿ ತರ್ತಕ್ಕಂಥದ್ದು ಶುಭಕರವು. ಅದರ ಬದಲಿಗೆ ಯಾರೂ ಏನೂ ತಿಳಿದಂತೆ ಅವ್ರ ಮನೆ ಅನುಕೂಲ ಲಭ್ಯ ಆಗುತ್ತೆ ಮತ್ತು ಈ ಹಣಕಾಸಿನ ವ್ಯವಹಾರಗಳಲ್ಲಿ ನಮಗೆ ಅನುಕೂಲ ಆಗುತ್ತೆ ಅಂತ ತಂದು ಕಾರ್ಯವನ್ನು ಮಾಡ್ತಾರೆ, ಅದಾಗುತ್ತೆ ಆ ರೀತಿಯಾಗಿ. ಏನು ಆ ಮನೆಯ ಕುಟುಂಬದ ಜನರಲ್ಲಿ ಅದೃಷ್ಟ ಶುಭತೆ ಇದ್ದರೆ, ಒಂದು ವೇಳೆ ಅವರೇ ಪಾಪಗ್ರಸ್ತರಾಗಿದ್ದರು ಅಥವಾ ಯಾವುದೋ ಒಂದು ಹಾನಿಗಿತ್ತು, ಈಗೇನೋ ಚೆನ್ನಾಗಿದ್ದಾರೆ, ಮುಂದಕ್ಕೆ ಯಾವುದೋ ಒಂದು ಕಾರಣಕ್ಕೆ ನಷ್ಟವನ್ನು ಹೊಂದುತ್ತಾರೆ ಅಥವಾ ಅವರಿಗೆ ಗ್ರಹಗತಿಗಳು ಬಾಧಿಸ್ತಾವೆ, ಅವರ ಕುಕರ್ಮಗಳು ಅವರಿಗೆ ಬಾಧಿಸ್ತಾವೆ, ಶಾಪ ಪಾಪಗಳು ಕಾಡ್ತಾವೆ ಅಂತ ಇದ್ದಾಗ ಅವರಲ್ಲಿ ಪುಣ್ಯ ಹೆಚ್ಚಾಗಿರೋದಿಲ್ಲ, ಪಾಪನೇ ಇರುತ್ತೆ. ಆ ಸಂದರ್ಭದಲ್ಲಿ ಯಾರ ಮನೆಯ ಹೂವಿನ ಗಿಡಗಳನ್ನು ಅಥವಾ ಯಾವುದೋ ಒಂದು ವಸ್ತುಗಳನ್ನು ತರ್ತಾರೆ, ಅದು ಋಣ ಅಂತ ಆಗತ್ತೆ. ಅವ್ರ ಹತ್ರ ಏನಿರುತ್ತೆ, ಅವರ ಪಾಪ ಕೃತ್ಯಗಳನ್ನು ಮಾಡಿ ಇಟ್ಕೊಂಡಿರ್ತಕ್ಕಂತಹ ಹಾನಿಕಾರಕ ಅಂಶಗಳು ಅದು ಕೂಡ ಮನುಷ್ಯನ ಮೇಲೆ ಪ್ರಭಾವವನ್ನು ಬೀರುತ್ತೆ. ಆಗ ನೀವೇನು ತಂದು ಗಿಡವನ್ನು ಬೆಳಿತೀರಿ, ಪಾಲನೆ ಮಾಡ್ತೀರಿ, ಪೋಷಣೆ ಚೆನ್ನಾಗಿ ಬಂದುಬಿಡ್ತವೆ. ಯಾಕೆಂದರೆ ಅದು ಪಾಪದಿಂದ ಆಗಿರ್ಬೋದು, ಪುಣ್ಯದ್ದು ಕೂಡ ಬರುತ್ತೆ ಅದೇ ರೀತಿಯಾಗಿ. ಆದರೆ ಅವರ ಪುಣ್ಯವನ್ನು ನೀವು ಸೇವನೆ ಮಾಡಿದ್ರೆ, ನೀವು ತಗೊಂಡು ಬಳಕೆ ಮಾಡಿಕೊಂಡ್ರೆ ಅವರಿಗೆ ನೀವು ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಬರೋದಿಲ್ಲ, ಮುಂದಿನ ಸಮಯ ಲೆಕ್ಕಾಚಾರದ ಸಮಯದಲ್ಲಿ, ಅದು ಈ ಜನ್ಮನೇ ಆಗಿರ್ಬೋದು, ಮುಂದಿನ ಜನ್ಮ ಆಗಿರ್ಬೋದು, ಅವಶ್ಯವಾಗಿ ಅವರ ಸೇವೆಯನ್ನು ಮಾಡ್ತಕ್ಕಂಥದ್ದು, ಅವರುಗಳಿಗೆ ಒಂದು ಈ ವಸ್ತುಗಳ ರೂಪದಲ್ಲಿ ಈ ಒಂದು ಊಟ ಟೇಬಲ್ಲು, ಮಂಚಗಳು, ಈ ಸೇವೆಯನ್ನು ಒದಗಿಸ್ತವಲ್ಲ, ಆ ರೀತಿಯಾದಂಥ ವಸ್ತುಗಳಾಗ್ತಕ್ಕಂತಹ ಸ್ಥಿತಿ ಬರುತ್ತೆ. ಅಂದರೆ ಮರಗಿಡ ಆಗ್ತಕ್ಕಂಥದ್ದಾಗತ್ತೆ.
ನಂತರದಲ್ಲಿ ಅವರಿಗೆ ಸೇವೆಯನ್ನು ಮಾಡ್ತಕ್ಕಂಥ ನಾಯಿ ಇತ್ಯಾದಿ ಇಂತಹ ಸ್ಥಿತಿಗೆ ಪ್ರಾಪ್ತಿಯಾಗ್ಬಿಡ್ತಾರೆ. ಏಕೆಂದರೆ ಅವರು ಋಣ ತಿಂದಿರ್ತಾರಲ್ವ, ಋಣ ತಿಂದರೆ ಆ ರೀತಿಯಾಗಿ ಆಗ್ತವೆ. ಶಾಸ್ತ್ರಗಳಲ್ಲೂ ನೋಡಿ, ಗರುಡ ಪುರಾಣದಲ್ಲಿ ನೋಡಿ, ಯಾರ್ದಾರು ಋಣ ತಿಂದರೆ ಏನಾಗುತ್ತೆ ಅಂತ ಹೇಳಿ. ಹಾಗಾಗಿ ಅವ್ರ ಮನೆ ವಸ್ತುಗಳನ್ನು ತರ್ತಕ್ಕಂಥದ್ದು ಕೂಡ ಹಾನಿಕಾರಕ. ಹಾಗೆ ಗಿಡಗಳು ಏನಿರ್ತವೆ ಅದೃಷ್ಟವನ್ನು ಕೂಡ ತರ್ತವೆ, ಜೊತೆಗೆ ನತದೃಷ್ಟವನ್ನು ಕೂಡ ತರ್ತವೆ. ಅವ್ರ ಕುಟುಂಬದಲ್ಲಿ ಏನಿರುತ್ತೆ, ಯಾವುದು ಕದ್ದು ತಂದು ಆಚರಣೆಯನ್ನು ಮಾಡ್ತಾರೋ ಯಾರ್ದು ಕೂಡ ಪುಣ್ಯವನ್ನು ಅವ್ರು ಕಷ್ಟಪಟ್ಟಿರ್ತಾರೆ, ಅವ್ರ ಪುಣ್ಯವನ್ನು ಆ ರೀತಿಯಾಗಿ ತರಲಿಕ್ಕೆ ಯಾವುದೇ ಅಧಿಕಾರ ಇರುವುದಿಲ್ಲ, ಧರ್ಮದಲ್ಲೂ ಇಲ್ಲ, ಕಾನೂನಲ್ಲೂ ಇಲ್ಲ ಅಲ್ವಾ. ಹಾಗಿದ್ಮೇಲೆ ಯಾವುದೋ ಒಂದು ಕದ್ದು ತರ್ತಕ್ಕಂಥದ್ದು, ಆ ವಸ್ತುಗಳನ್ನು ಕದೀತಕ್ಕಂಥದ್ದು ಅಥವಾ ಗಿಡಗಳನ್ನು ಕದೀತಕ್ಕಂಥದ್ದು ಏನಿದೆ ಅದು ಅಪರಾಧ ಆಗುತ್ತೆ, ಅಪರಾಧ ಕೃತ್ಯಗಳಾಗ್ಬಿಡುತ್ತೆ ಧಾರ್ಮಿಕವಾಗಿ. ಹಾಗೇನಾಗುತ್ತೆ, ಅಲ್ಲಿ ಸಕಾರಾತ್ಮಕ ಬರ ಬದಲಿಗೆ ಕದೀತಕ್ಕಂಥದ್ದೇ ಹಾನಿಕಾರಕ ಕಾರ್ಯ ಆಗಿರೋದ್ರಿಂದ ಆತ್ಮದ ಹಾವಳಿ ಆಗುತ್ತೆ, ವಾಮಾಚಾರಗಳಾಗ್ತವೆ, ತಾಂತ್ರಿಕ ಮಾಂತ್ರಿಕ ಆಗುತ್ತೆ, ಅಕಾಲ ಮೃತ್ಯು ಆಗುತ್ತೆ ಅವ್ರ ಮನೆಗಳಲ್ಲಿ, ಪೂಜೆ ಕಾರ್ಯಗಳು ನಡೆಯೋದಿಲ್ಲ, ಅವರ ದೈವ ಯಾರಿರ್ತಾರೆ ಅವರು ಕೋಪ ಮಾಡ್ಕೋತಾರೆ, ಅವರು ದೂರ ಆಗ್ತಕ್ಕಂಥದ್ದು, ಏನಾದರೂ ಹಾನಿಕಾರಕ ಘಟನೆಗಳು ನಡೆದ್ಬಿಡ್ತವೆ, ಭಗವಂತನಿಗೆ ಅಪಚಾರ ಮಾಡ್ತಾರೆ, ಆ ಪಿತೃವರ್ಗ ಕೂಡ ದೂರ ಆಗ್ತಾರೆ, ಪಿತೃವರ್ಗ ಆಶೀರ್ವಾದ ಸಿಗೋದಿಲ್ಲ. ಹಾಗೆ ವ್ಯವಹಾರ ಹಾಳಾಗೋದು, ಸಂಸಾರ ಹಾಳಾಗೋದು, ಕುಟುಂಬ ಹಾಳಾಗೋದು, ಮಕ್ಕಳು ಮನೆ ಬಿಟ್ಟು ಹೋಗೋದು, ಮಕ್ಕಳು ದೂರ ಆಗೋದು, ಸುಖ ಸಂತೋಷ ನೆಮ್ಮದಿ ಎಂಬತಕ್ಕಂಥದ್ದು ಏನಿದೆ ಅದು ಮರುಚಿಕೆ ಆಗ್ಬಿಡುತ್ತೆ. ಈ ರೀತಿಯಾಗಿ ಯಾರದ್ದೇ ಮನೆಯಲ್ಲಿ ಅದನ್ನು ನೀವು ಒಂದು ಕಡೆ ಏನಾದ್ರು ಈಗ ಎಲ್ಲ ಬೆಳೀತಾರೆ ಮಾಡ್ತಾರೆ, ಅದೇ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ ಅಂಥ ಜಾಗದಲ್ಲಿ ನೀವು ಖರೀದಿ ಮಾಡಿಕೊಂಡು ತಂದರೆ ಅದಕ್ಕೆ ನೀವು ಹಣ ಕೊಟ್ಟಿದ್ದೀರಿ, ಅದು ನಿಮಗೆ ಯೋಗ ಇದ್ದರೆ ಬೆಳೆಯುತ್ತೆ, ನಿಮ್ಮ ಪೂರ್ವ ಜನ್ಮದ ಪುಣ್ಯ ಇದ್ದರೆ ಅದು ಬೆಳೆಯುತ್ತೆ, ಆ ಬೆಳೆದ್ರೆ ಅಂತಹ ಅನುಕೂಲ ಕೂಡ ಇರುತ್ತೆ. ಇಲ್ಲ ಬೆಳೀಲಿಲ್ಲ, ಅದಕ್ಕೆ ಈಗ ಹುಳ ಹತ್ತುದು, ಒಣಗೋಯ್ತು, ಏನೋ ಸಮಸ್ಯೆ ಆಯಿತು ಅಂದರೆ ಅಲ್ಲಿ ನೆಗೆಟಿವಿಟಿ ಇದೆ, ಅದೃಷ್ಟಕ್ಕೆ ಹಾನಿ ಇದೆ ಅಂತ ಅರ್ಥ. ಮನೆ ಕುಟುಂಬ ವರ್ಗದ ಸ್ಥಿತಿಯನ್ನು ನೀವು ನೋಡ್ಬೋದು. ಆದರೆ ಯಾವುದು ಗಿಡಗಳು ಸಮೃದ್ಧವಾಗಿ ಬರ್ತಾವೆ ಇತ್ಯಾದಿ ಬರ್ತಾವೆ, ಅದರ ಮನೆಯಲ್ಲೇ ಮನುಷ್ಯ ಸುತ್ತೋಗ್ತಾ ಇರ್ತಾರೆ. ಆಗ ಆತ್ಮಗಳು ಕೂಡ ಆ ರೀತಿಯಾಗಿ ಪ್ರಬಲವಾಗಿದ್ದಂಥ ಸಂದರ್ಭದಲ್ಲೂ ಕೂಡ ಗಿಡಗಳು ಬರ್ತಾ ಇರ್ತವೆ. ಅದರಲ್ಲಿ ಮುಖ್ಯವಾಗಿ ಮನುಷ್ಯನ ಸೌಖ್ಯವನ್ನು ನೋಡಬೇಕು. ಮನುಷ್ಯ ಅವ್ರ ಮನೆಯಲ್ಲಿ ಇರ್ತಕ್ಕಂತಹ ಸಾಮರಸ್ಯ, ಪ್ರೀತಿ, ಒಳ್ಳೆ ನಡೆ ನುಡಿಗಳು, ದೈವಿಕ ಆಚರಣೆಗಳು, ಅವರೊಂದಿಗೆ ಅನ್ಯ ದೇಹಗಳು ಅಂದರೆ ಜೀವಗಳು ಯಾವ ಇರ್ತಾವೆ, ಮನುಷ್ಯರು ಇರ್ತಾರೆ, ಅವರ ಸಂ ಸಂಬಂಧ, ಒಂದು ಗೌರವ, ಒಂದು ಸಕಾರಾತ್ಮಕತೆ, ಒಂದು ಶುದ್ಧ ವಾತಾವರಣ, ಇಂಥದ್ದೆಲ್ಲ ಕೂಡ ನೋಡಬೇಕಾಗ ಆ ಯಾವಾಗ ಆ ರೀತಿಯಾಗಿದ್ದು ಗಿಡಗಳು ಕೂಡ ಹಸನಾಗಿರ್ತವೆ, ಸಮೃದ್ಧವಾಗಿರ್ತವೆ. ಅಂಥ ಸಂದರ್ಭದಲ್ಲಿ ಆತ್ಮದ ಹಾವಳಿ ಇರೋದಿಲ್ಲ, ಬದಲಿಗೆ ಶುಭಕರವಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಹೀಗೆ ಯಾವುದೇ ಒಂದು ಪ್ಲಾಂಟ್ಗಳನ್ನಾಗಿರ್ಬೋದು, ವಸ್ತುಗಳನ್ನಾಗಿರ್ಬೋದು ತಂದಂಥ ಸಂದರ್ಭದಲ್ಲಿ ಅದು ಏನಾಗುತ್ತೆ, ಅಧರ್ಮ ಆಗತ್ತೆ. ಆ ಸಂದರ್ಭದಲ್ಲಿ ಬಾಧೆಯೇ ಆಗತ್ತೆ, ವಿಶೇಷವಾಗಿ ಆತ್ಮದ ಹಾವಳಿ ಆಗ್ತವೆ. ಏಕೆಂದರೆ ಆ ರೀತಿಯಾಗಿ ಪ್ರೇರಣೆ ಕೊಡುವೆ ಅವು ಮೊದಲು ಮೊದಲು ಒಳ್ಳೆ ಮನುಷ್ಯರನ್ನು ಕೂಡ ಮಾಡ್ತವೆ, ಅಥವಾ ಕೆಟ್ಟ ಬುದ್ಧಿ ಇರ್ತಕ್ಕಂಥವ್ರು ಕೂಡ ಇನ್ನೂ ಹೆಚ್ಚು ಆಘಾತಕ್ಕೆ ಹೋಗಿಸಲು, ಬಾಧೆಗೆ ಒಳಪಡಿಸಲು ಕೂಡ ಆ ರೀತಿಯಾಗಿ ಮಾಡಿರ್ತಾರೆ. ಯಾರಂಥ ಕಾರ್ಯಗಳನ್ನು ಮಾಡಿಬಿಡ್ತಾರೆ ಆ ಸಂದರ್ಭದಲ್ಲಿ ಅವರ ಜೀವನದಲ್ಲಿ ನಕಾರಾತ್ಮಕ ಆತ್ಮಗಳು ಪ್ರವೇಶವನ್ನು ಮಾಡ್ತವೆ. ಹಾಗಾಗಿ ಯಾವುದೇ ಒಂದು ವಸ್ತುಗಳನ್ನಾಗಲಿ ಕದೀತಕ್ಕಂಥ ಕಾರ್ಯವನ್ನು ಮಾಡಬಾರ್ದು. ಗಿಡಗಳನ್ನಾಗಲಿ ಒಂದು ಅದೃಷ್ಟವನ್ನು ಕೊಡ್ತಕ್ಕಂಥದ್ದು, ಹಣ ಅನುಕೂಲವನ್ನು ಕೊಡ್ತಕ್ಕಂಥದ್ದು, ಒಂದು ಶಾಂತಿ ಸಾಮರಸ್ಯವನ್ನು ಕೊಡ್ತಕ್ಕಂಥದ್ದು, ಇದನ್ನು ಕೂಡ ಕದ್ದು ತರ್ತಕ್ಕಂಥದ್ದು ಮಾಡಬಾರ್ದು. ಹೊರಗಡೆ ಇದ್ದರೆ ಈ ಗಿಡಗಳು ಏನಿರ್ತವೆ ಅವುಗಳಲ್ಲಿ ಪ್ರಾಬಲ್ಯತೆ ಇರೋದಿಲ್ಲ. ಯಾವುದೇ ಗಿಡಗಳು ಹೊರಗಡೆ ಬೆಳೆದಿದ್ದಾವೆ ಯೋಗಕ್ಕನುಸಾರವಾಗಿ ಎಲ್ಲಾದರೂ ಹುಟ್ಟಿರ್ತಾವೆ, ಚೆಲ್ಲಿರ್ತವೆ, ಏನಾರು ಆಗಿರ್ತವೆ, ಅವಕ್ಕೆ ಪ್ರಾಬಲ್ಯತೆ ಇರೋದಿಲ್ಲ. ಹಾಗೆ ಒಂದು ವೇಳೆ ಸಿಗ್ತಾವೆ ಮಾಡ್ತಾವೆ ಅಂತಂದರೆ ಆ ರೀತಿಯಾದಂಥ ಒಂದು ಅದೃಷ್ಟ ಕಡಿಮೆ ಪ್ರಮಾಣದಲ್ಲಿ ಲಭ್ಯ ಆಗ್ತಕ್ಕಂಥದ್ದು. ಒಂದು ವೇಳೆ ಯಾರೋ ಕುಟುಂಬದವರಿಗೆ ಸೇರಿರುತ್ತೆ, ಅವರನ್ನು ಕೇಳಿ ಮಾಡಿ ನೀವು ತರ್ತಕ್ಕಂಥದ್ದಿದ್ರೂ ಕೂಡ ಅಷ್ಟೇ, ಅವರು ಗಿಡಗಳನ್ನು ಕೊಡೋದಾದರೂ ಕೂಡ ಅಷ್ಟೇ, ಆ ಗಿಡದಿಂದ ಏನಾಗುತ್ತೆ, ಇನ್ನೊಬ್ಬರಿಗೆ ಹಂಚಿ ತಿನ್ನಬೇಕು ಅನ್ನೋ ಭಾವದಲ್ಲಿ, ಇನ್ನೊಬ್ಬರಿಗೆ ಕೊಟ್ಟು ಬೆಳೆಸಬೇಕು ಅನ್ನೋ ಭಾವದಲ್ಲಿ ಕೊಟ್ಟರೆ ಅದು ಯಾವುದೇ ರೀತಿ ಆಗೋದಿಲ್ಲ. ಇಲ್ಲ ನಾನು ಕೊಟ್ಟಿದ್ದೀನಿ ಅಂದರೆ ಅವರು ಋಣ ನಿಮಗೆ ಕೊಟ್ಟರು ಅಂತ ಆಗುತ್ತೆ, ಅದನ್ನು ನೀವು ಪಡ್ಕೊಂಡ್ರಿ ಅಂತ ಆಗುತ್ತೆ. ಹಾಗೆ ಲೇವಾದೇವಿ ಅನ್ನೋದಕ್ಕಿಂತನೂ ಅದು ಋಣ ತೀರ್ ಋಣ ತೀರಿಸ್ತಕ್ಕಂಥ ವಿಭಾಗ ಏನಿದೆ ಅದು ಲಭ್ಯ ಆಗಿಬಿಡುತ್ತೆ ನಿಮಗೆ. ಅವ್ರು ದಾನ ಮಾಡ್ತಾರೆ, ನೀವು ದಾನ ತಗೋತೀರಾ. ಆ ಸಂದರ್ಭದಲ್ಲಿ ದಾನ ಕೊಟ್ಟವ್ರಿಗೆ ಪುಣ್ಯ ಲಭ್ಯ ಆಗುತ್ತೆ, ದಾನ ತಗೊಂಡವ್ರಿಗೆ ಆಗೋದಿಲ್ಲ. ಹಾಗಾಗಿ ನಿಮ್ಮ ಪುಣ್ಯ ಕೂಡ ಅವ್ರಿಗೆ ಹೋಗ್ತಾ ಇರತ್ತೆ. ಇಂಥದ್ದೆಲ್ಲ ಅಂಶಗಳನ್ನು ಕೂಡ ಗಮನಿಸಬೇಕು. ಹಾಗಾಗಿ ಯಾವುದೇ ಒಂದು ವಸ್ತುಗಳನ್ನಾಗಿರಲಿ ಅಥವಾ ಗಿಡಗಳನ್ನಾಗಿರಲಿ ಅದನ್ನು ತರ್ತಕ್ಕಂಥದ್ದು ಶುಭಕರ ಅಲ್ಲ. ಇದರಿಂದ ಆತ್ಮದ ಹಾವಳಿ, ಸಮಸ್ಯೆ, ಹಿರಿಯವರು ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿಪಾಸ್ತಿ, ವ್ಯವಹಾರಗಳ ಹಾನಿ, ಹೆಸರಿನ ಹಾನಿ, ಬೇಕಾದಷ್ಟು ಸಮಸ್ಯೆಗಳಾಗ್ತವೆ. ಕುಟುಂಬ ವರ್ಗದಲ್ಲಿ ದೇವರು, ಮನೆ ದೇವರು, ಕುಲದೇವರು ಏನಿರ್ತಾರೆ ಅವ್ರು ಕೋಪಗೊಳ್ತಕ್ಕಂಥದ್ದು, ದೂರ ಆಗ್ತಕ್ಕಂಥದ್ದು, ಮತ್ತು ಪಿತೃಗಳು ದೂರ ಆಗ್ತಕ್ಕಂಥದ್ದು, ಇಂಥ ಎಲ್ಲ ಘಟನೆ ನಡೆಯುತ್ತೆ. ಮತ್ತು ಮನುಷ್ಯರು ಚಟಗಳಿಗೆ ಒಳಗಾಗ್ತಕ್ಕಂಥದ್ದು, ದುಷ್ಟ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಸ್ತ್ರೀ ಸಹವಾಸ, ಪುರುಷ ಸಹವಾಸ, ಅನೈತಿಕ ಸಂಬಂಧ, ಅನಾಚಾರಗಳು, ವಿಶೇಷವಾಗಿ ಹೇಳಬೇಕಂದ್ರೆ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳಲ್ಲಿ ತೊಡಗೋದು ಅಥವಾ ತಂತ್ರಕ್ಕೆ ಒಳಗಾಗ್ತಕ್ಕಂಥ ಇಂಥದ್ದೆಲ್ಲ ಹಾನಿಕಾರಕ ಸಾಕಷ್ಟು ಘಟನಾವಳಿಗಳು ನಡೀತವೆ. ಅದರಿಂದ ಇಂಥ ಆಚರಣೆ ಯಾವುದನ್ನು ಮಾಡದಿರಿ. ಸಕಾರಾತ್ಮಕ ಶುಭವಾಗಿ ನಿಮ್ಮ ಅದೃಷ್ಟ ನಿಮ್ಮ ಕೈಯಲ್ಲಿ, ನಿಮ್ಮ ಅದೃಷ್ಟ ನಿಮಗೆ ಶುಭಕರವನ್ನು ಕೊಡ್ತಕ್ಕಂಥ ಆಚರಣೆಯನ್ನು ಮಾಡಿ. ಗಿಡಗಳಾಗಲಿ ಒಂದು ವಸ್ತುಗಳಾಗಲಿ ನೀವೇ ಸ್ವತಃ ಶ್ರಮಪಟ್ಟು ತಂದು ಖರೀದಿ ಮಾಡಿ ಅದನ್ನು ಪಾಲನೆ ಪೋಷಣೆಯನ್ನು ಮಾಡಿದ್ರೆ ನಿಮ್ಮ ಅದೃಷ್ಟವನ್ನು ಕೂಡ ನೀವೇ ಪರೀಕ್ಷೆಯನ್ನು ಮಾಡ್ಕೋಬಹುದು. ಅದು ಸಮೃದ್ಧವಾಗಿ ಬಂದರೆ ಮನೆಯಲ್ಲಿ ಶುದ್ಧ ವಾತಾವರಣ, ಸಕಾರಾತ್ಮಕ ವಾತಾವರಣ ಇದೆ, ಅದು ಅದೃಷ್ಟ ಮತ್ತು ಸಕಾರಾತ್ಮಕ ಎಂದು ತಿಳಿಬೇಕು. ಅಥವಾ ಇದಕ್ಕೆ ತದ್ವಿರುದ್ಧವಾದಂಥ ಘಟನೆಗಳು ಅಥವಾ ವಿಷಯಗಳು ಇದ್ದರೆ ಅದು ನಕಾರಾತ್ಮಕ ಹಾನಿ. ಭಗವಂತನ ಪೂಜೆ ಕೈಂಕರ್ಯಗಳನ್ನು ಮಾಡಬೇಕು, ಜಪತಪಗಳನ್ನು ಮಾಡಬೇಕು, ಹಿರಿಯರನ್ನು ಅವರ ಕೃಪೆಗೆ ಪಾತ್ರ ಆಗುವಂಥ ನಡೆನುಡಿಗಳನ್ನು ಏನು ನಡಿಬೇಕು ಬೇರೆ ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಆಚರಣೆಯನ್ನು ನೀವು ಮಾಡಬೇಕು. ಅದರಿಂದಾಗಿ ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡಿಕೊಂಡು ಸಕಾರಾತ್ಮಕ ವಾತಾವರಣವನ್ನು ನಿರ್ಮಾಣ ಮಾಡ್ಕೋಬೋದು. ಈ ರೀತಿಯಾದಂಥ ಯಾವುದೇ ಆತ್ಮದ ಹಾವಳಿ ಬಾಧೆಗಳಿದ್ದರೆ ಅದನ್ನು ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. Six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಹಾಕ್ಕೊಂಡು ಮನೆಯಲ್ಲೆಲ್ಲ ಹಾಕಿ ವಾತಾವರಣ ಶುದ್ಧ ಆಗುತ್ತೆ ಅಂತ ಹೇಳ್ತಾ, ಅನುಕೂಲ ಲಭ್ಯ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.